ಬೋರ್ ಅದಾವೆ. ಐವತ್ತು ಅರವತ್ತು ಬೋರಿನ ಪೈಕಿ ಅಂದ್ರೆ ಇವು ಹಿಂಗೆ ಗುಂಡಿ ಅಂತೇಳಿ ಬೋರ್ನ ಹುಲ್ವಾರ್ದ ಮಾಡಿದ್ರು ಮೊದಲು. ಅದು ಎಷ್ಟೋ ರೈತರಿಗೆ ಅನುಕೂಲ ಆಗ್ತದೆ, ನೀರು ಜಾಸ್ತಿ ಆದವು. ಅಂದ್ರೆ ಈಗ ಮತ್ತೇನು ಈ ಒಂದಿಷ್ಟು ಬ ಬೋರ್ಗಲ್ ಮಾಡ್ಯಾರ ಈಗ, ಅದನ್ನು ಮಾಡಿದ್ರಂತೂ ಭಾಳ ಅನುಕೂಲ ಆಗ್ಬಿಟ್ಟಾವೆ ಇವು. ಅನುಕೂಲ ಆಗಿ ನೀರು ಜಾಸ್ತಿ ಆಗ್ಯಾವೆ. ಜಾಸ್ತಿ ಆಗಿ ಈಗ ಒಂದೊಂದು ಬೋರ್ ಅಂತೂ ನಮ್ಮಲ್ಲಿ ಅಪೂಟ ಬತ್ತೆ ಹೋಗಿದ್ವು. ಬತ್ತಿ ಮಿಷನ್ ಮಾರಾಕತ್ತಿದ್ರು, ಏ ಬ್ಯಾಡ ತಡಿ ನೋಡೋಣ ಅಂತೇಳಿ ಹಿಂಗೆ ಇವೆಲ್ಲ ಗುಂಡಿ ಮಾಡಿದಿಂದ ಈಗ ಬೋರ್ ಎಲ್ಲ ಚಲುವಾಗಿ ಈಗಾಗಲೇ ಮತ್ತೆ ನೀರಾವರಿ ಮಾಡಕತ್ತಾರೆ ಈಗ ಎಷ್ಟೋ ಮಂದಿ.
ನಿಮ್ಮ ರೈತರಿಗೆ ನೀವೇನು ಹೇಳ್ತೀರಿ ಇದ್ರ ಬಗ್ಗೆ?
ರೈತರಿಗೆ ಮಾಡ್ಸಕ್ಕೆ ಅಡ್ಡಿ ಇಲ್ಲ ಅಂತ ಹೇಳೋದು ರೀ, ಮಾಡಿಸ್ಕೊರಿ ಒಳ್ಳೇದಾಕತಿ ಅಂತ ಹೇಳೋದು. ಈಗ ಎಷ್ಟೋ ಮಂದಿ ರೈತರು ಕರ್ಕರ್ದು ಮಾಡಿಸ್ಕೊಳಕತ್ತಾರೆ ರೀ ಅದನ್ನು. ಬಾಜು ಬೋರು ಬತ್ತಿದ್ದನ್ನು ಚಲೋ ಆದ ನಂತರ ಏ ನಮ್ಮ ಬೋರ್ಗೆ ಮಾಡ್ಸೋಣ ಅಂತೇಳಿ ಎಷ್ಟೋ ಮಂದಿ ಸರ್ಕಾರ ಮಾಡ್ಸಕತ್ತಾರ.